ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಭಾರತ ಸರ್ಕಾರ ಇದನ್ನು ಖಚಿತಪಡಿಸಬೇಕು. ಆದರೆ ಜರ್ಮನಿ ಮೂಲದಿಂದ ಬಹಳ ಅಚ್ಚರಿಯ ಸುದ್ದಿಯೊಂದು ಬರ್ತಾ ಇದೆ. ದೇಶದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂಥದ್ದೊಂದು ಹೆಜ್ಜೆ ಇಟ್ರ Modi. ಅಮೆರಿಕ Trump ಜೊತೆ ಜಟಾಪಟಿ ತೀವ್ರ ಸ್ವರೂಪ ಪಡ್ಕೊಂಡಿರೋ ಹೊತ್ತಲ್ಲಿ ಮತ್ತು ಡೆಡ್ಲೈನ್ 50% ಟ್ಯಾರಿಫ್ ಹೇರಿದಾರಲ್ಲ, ಪೆನಾಲ್ಟಿ ಜೊತೆ ಜೊತೆಗೆ ಆ ಡೆಡ್ಲೈನ್ ಕೂಡ ಮುಗ್ದಿದ್ದಾಯ್ತು, ಅಂದರೆ ಆ ಪಾಯಿಂಟ್ ಬಂದೇ ಬಿಟ್ಟಿದೆ. ಈ ಹೊತ್ತಲ್ಲಿ Modi ಕೊಟ್ಟ ಸ್ಲ್ಯಾಪ್ ಎಂಥದ್ದು ಅಮೆರಿಕಾಗೆ? ವೆರಿ ಇಂಟ್ರೆಸ್ಟಿಂಗ್ ರಿಪೋರ್ಟ್ ಇದು. ಇದನ್ನು ಭಾರತ ಸರ್ಕಾರ ಓಪನ್ ಆಗಿ ಖಚಿತಪಡಿಸಬೇಕಾಗಿದೆ ಅಷ್ಟೇ. ಏನು ಹೇಳ್ತಾ ಇವೆ ರಿಪೋರ್ಟ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. CS ವೀಕ್ಷಕರೇ, 4 ಸಲ, ಒಂದಲ್ಲ ಎರಡಲ್ಲ 4 ಸಲ Trump ಕಾಲ್ ಅನ್ನ ರಿಜೆಕ್ಟ್ ಮಾಡಿದ Modi ಅನ್ನುವಂಥ ಒಂದು ರಿಪೋರ್ಟ್ ಈಗ ಪ್ರತಿಷ್ಠಿತ ಪತ್ರಿಕೆಯಲ್ಲಿ ವರದಿಯಾಗುವ ಮೂಲಕ ಗಮನ ಸೆಳೀತಿದೆ. ಇಂಡಿಯಾದ ಬಹುತೇಕ ಎಲ್ಲ ಪತ್ರಿಕೆಗಳು ಈ ರಿಪೋರ್ಟ್ ಆಧಾರದಲ್ಲಿ ಇದು ನಡೆದಿದೆಯಾ, ಭಾರತ ಸರ್ಕಾರ ಖಚಿತಪಡಿಸಬೇಕಷ್ಟೇ ಅಂತ ರಿಪೋರ್ಟ್ ಅನ್ನ ಮಾಡಿವೆ. ಜರ್ಮನ್ನ FAZ ಅನ್ನುವಂಥ ಪ್ರತಿಷ್ಠಿತ ಪತ್ರಿಕೆಯಲ್ಲಿ ಈ ರಿಪೋರ್ಟ್ ಬಂದಿದೆ. ಈ ಟ್ಯಾರಿಫ್ ಮತ್ತೆ ಟ್ರೇಡ್ ಡೀಲ್ ಎಲ್ಲ ತೀವ್ರ ತಿಕ್ಕಾಟ ನಡೀತಾ ಇದೆಯಲ್ವಾ. ಅಮೆರಿಕ ಎಲ್ಲರ ಮೇಲೆ ಹೆಂಗ್ ಮಾಡ್ತಾರೆ ಕಂಪ್ಲೇಂಟ್ಸು, ಥ್ರೆಟ್ಸು, ಪ್ರೆಷರು, ಅದ್ರ ಮೂಲಕನೇ ವರ್ಕೌಟ್ ಮಾಡಲೇಬೇಕು, ಭಾರತನ ಬಗ್ಗಿಸ್ಬೇಕು. ಟ್ಯಾರಿಫ್ಗೆ ಹೆದರ್ ಬಿಟ್ರೆ ಟ್ರೇಡ್ ಡೀಲ್ಗೆ ಒಪ್ಕೊಳ್ತಾರೆ ಇವರು ಅಂತ ಸಿಕ್ಕಾಪಟ್ಟೆ ಎಲ್ಲ ಕಡೆಯಿಂದ, ಪಾಕಿಸ್ತಾನದ ಕಡೆಯಿಂದ, ಬೇರೆ ಬೇರೆ ಕಡೆಯಿಂದ ಒತ್ತಡ ಕ್ರಿಯೇಟ್ ಮಾಡ್ತಿದ್ದಾರೆ. ಆದ್ರೆ ಭಾರತ ಸೆಡ್ಡು ಹೊಡೆದಿದೆ. ಯಾವ ದೊಡ್ಡಣ್ಣನೂ ಅಲ್ಲ, ಈಗ ನೋ ಮೋರ್, ಅಮೆರಿಕ ದೊಡ್ಡಣ್ಣಾಗ ಉಳ್ಕೊಂಡಿಲ್ಲ ಅಂತ ನೇರವಾಗಿ ಗುಡುಗಿದ್ದಾಗಿದೆ. ಜೈಶಂಕರ್ ಟೈಟ್ ಸ್ಲ್ಯಾಪ್ ಕೊಟ್ಟಿದ್ದಾರೆ. Modi ಏನೇನು ಮಾಡಬೇಕು ಎಲ್ಲ ಉತ್ತರವನ್ನು ಕೊಟ್ಟಿದ್ದಾರೆ. ನೀವು ಎಷ್ಟೇ ಒತ್ತಡ ಹಾಕಿದ್ರು ನಮ್ಮ ರೈತರ, ಹೈನುಗಾರಿಕೆ ನಂಬಿಕೊಂಡಿರೋರ ಹಿತ ಬಲಿ ಕೊಡಲ್ಲ ನಾವು ಅಂತ ಗುಡುಗಿದ್ದಾಗಿದೆ ಅಲ್ವಾ. ಈ ಟೈಮಲ್ಲಿ 4 ಸಲ ಕಾಲ್ ಮಾಡಿದ್ದಾರಂತೆ Trump ಈ ಬಗ್ಗೆ ಮಾತುಕತೆ ಮಾಡೋದಕ್ಕೆ. ಆದ್ರೆ ನರೇಂದ್ರ Modi ಅವರು Trump ಕಾಲ್ ಅನ್ನ, ಅವರ ಕರೆಯನ್ನ ಸ್ವೀಕರಿಸಿಲ್ಲ. 4 ಬಾರಿ, ಒಂದಲ್ಲ ಎರಡಲ್ಲ 4 ಸಲ ಅನ್ನುವಂಥ ರಿಪೋರ್ಟ್ ಈಗ ಸದ್ದು ಮಾಡ್ತಿದೆ. ಜಾಗತಿಕವಾಗಿ ಈ ಸುದ್ದಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಭಾರತ ಸರ್ಕಾರ ಇದಕ್ಕೆ ಪ್ರತಿಕ್ರಿಯೆ ಇನ್ನೂ ಕೊಟ್ಟಿಲ್ಲ. ಹಾಗಾಗಿ ಈ ಬೆಳವಣಿಗೆ ನಿಜವೇ ಆಗಿದ್ರೆ, ಇದು ಪ್ರತಿಷ್ಠಿತ ಪತ್ರಿಕೆ ಮಾಡಿರೋ ರಿಪೋರ್ಟು, ಇದು ನಿಜವೇ ಆಗಿದ್ರೆ ಅವರು ಈ trade deal tariff deadline ಹೊತ್ತಲ್ಲಿ 4 ಸಲ ಕಾಲ್ ಸೀಕ್ರೆಟ್ ಅಂತ ಒಂದು ದೊಡ್ಡ ನ್ಯೂಸ್ ಅನ್ನ ಮಾಡಿದ್ದಾರೆ. ಇದು ಸಂಚಲನ ಸೃಷ್ಟಿ ಮಾಡಿದೆ. ಬಟ್ ಭಾರತ ಸರ್ಕಾರ ಇನ್ನೂ ಏನು ಹೇಳಿಲ್ಲ. ಈ ಹೊತ್ತಲ್ಲಿ ಬಿಹಾರದಲ್ಲಿ Modi ಬಿಗ್ ಮೆಸೇಜ್ ಕೊಟ್ಟಿದ್ದಾರೆ ಅಮೆರಿಕಾಗೆ, ಜೈಶಂಕರ್ ಬಿಗ್ ಮೆಸೇಜ್ ಕೊಟ್ಟಿದ್ದಾರೆ. ಬಟ್ ಈ ಕಾಲ್ ರಿಸೀವ್ ಮಾಡಿಲ್ದೇ ಇರೋದ್ರ ಬಗ್ಗೆ ಖಚಿತಪಡಿಸಿಲ್ಲ. ಇದು ನಿಜವೇ ಆಗಿದ್ರೆ ಭಾರತ ಅಮೆರಿಕವನ್ನ ಹೆಂಗೆ ಎದುರು ಹಾಕೊಂಡಿದೆ ಅಂದ್ರೆ, ಯಾವ ದಾರಿಲಿ ಹೋದ್ರೂ ಈಗ ನೀವು ನಮ್ಮನ್ನ ಅಲ್ಲಾಡ್ಸೋಕ್ಕಾಗಲ್ಲ, ನಾವು ಆತ್ಮನಿರ್ಭರತೆಯ ಮೂಲಕ, ನಮ್ಮಲ್ಲಿ ಮೇಕ್ ಇನ್ ಇಂಡಿಯಾ ಮೂಲಕ ನಮ್ಮ ದೇಶವನ್ನ ಮುನ್ನಡೆಸುವಂತಹ ಸಮಯ ಬಂದಾಗಿದೆ, ಅದನ್ನು ಮಾಡ್ತಿದ್ದೀವಿ ಅನ್ನೋ ಟೈಟ್ ಸ್ಲಾಪ್ ಅನ್ನು ಕೊಟ್ಟಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಒಂದೊಳ್ಳೆ ಹೂಡಿಕೆಗೆ ಒಳ್ಳೆ ಜಾಗ ಅಂದ್ರೆ ಅದು MARKETWOLF. ಭಾರತದಲ್ಲಿ ಬಹಳ ವೇಗವಾಗಿ ಬೆಳೀತಾ ಇರುವಂತಹ ಸೆಬಿ ರಿಜಿಸ್ಟರ್ಡ್ ಆ್ಯಪ್ ಇದು. ಯೂಸರ್ ಫ್ರೆಂಡ್ಲಿ ಆಗಿದೆ. ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು Download ಮಾಡಿಕೊಂಡು ಪಿನ್ ಹಾಕಿ ಲಾಗಿನ್ ಮಾಡಿ. ಹಾಗೆ ಅಲ್ಲಿ ಫಾಲೋ ಟ್ರೆಂಡ್ ಅಂತ ನಿಮಗೆ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಈಗ ಶೇರ್ ಮಾರ್ಕೆಟಲ್ಲಿ ಚಾಲ್ತಿಯಲ್ಲಿರುವಂಥ ಲಾಭದಾಯಕ ಟ್ರೇಡ್ ಡೀಟೇಲ್ಸ್ನ ನೀವು ಪಡ್ಕೊಳ್ಬಹುದು. ಒಂದೇ ಕ್ಲಿಕ್ಕಲ್ಲಿ ಟ್ರೆಂಡನ್ನು ಫಾಲೋ ಮಾಡಬಹುದು. ಇಲ್ಲಿ ನೀವು ತುಂಬ ಕಡಿಮೆ ಮೊತ್ತದಿಂದ ಟ್ರೇಡಿಂಗ್ ಶುರು ಮಾಡಬಹುದು. ಬೇರೆ ಕಡೆ ಕಂಪೇರ್ ಮಾಡಿ ನೋಡಿ ನೀವೇ, ಬೇರೆ ಆ್ಯಪ್ಗಳಲ್ಲಿ ಇದಕ್ಕಿಂತ 3 ಪಟ್ಟು ಹೆಚ್ಚು ಹಣ ಬೇಕಾಗತ್ತೆ. ಇನ್ನು ಇದ್ರ ತುಂಬ ವಿಶೇಷವಾದ ವಿಚಾರ ಅಂದರೆ ಇನ್ಬಿಲ್ಟ್ ಸ್ಟಾಪ್ ಲಾಸ್ ಆಪ್ಷನ್ ಇದೆ ಇಲ್ಲಿ. ಅಂದರೆ ಟ್ರೇಡಿಂಗ್ ಲಾಸ್ ಆಗ್ತಾ ಇದೆ ಅಂದಾಗ ಆಟೋಮ್ಯಾಟಿಕಲಿ ಸ್ಟಾಪ್ ಆಗಿಬಿಡತ್ತೆ. ಹಾಗೆ ಇಂಡಸ್ಟ್ರಿಯಲ್ಲಿ ಅತ್ಯಂತ ಕಡಿಮೆ ಬ್ರೋಕರೇಜ್ ಇರುವಂತಹ ಈ ಆ್ಯಪನ್ನು ಕೇವಲ 99 ರೂಪಾಯಿಗೆ ಲೈಫ್ ಟೈಮ್ ಬಳಸಬಹುದು. ಇಕ್ವಿಟಿ ಅಷ್ಟೇ ಅಲ್ಲ, ಚಿನ್ನ, ಬೆಳ್ಳಿ, ಕ್ರೂಡ್ ಆಯಿಲು, ನ್ಯಾಚುರಲ್ ಗ್ಯಾಸ್, ಈ ರೀತಿ ಕಮಾಡಿಟೀಸ್. ಹಾಗೆ ಬೆಳಗ್ಗೆ 9ರಿಂದ 12ರವರೆಗೆ ಸಿಂಪಲ್ ಆಗಿ ಟ್ರೇಡಿಂಗ್ ಆಪ್ಷನ್ ನಿಮಗಿಲ್ಲಿ ಸಿಗತ್ತೆ. MARKETWOLF ನಿಮಗೆ ಫ್ರೀ ರೆಕಮೆಂಡೇಶನ್ ಕೂಡ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಜುಲೈ 28ನೇ ತಾರೀಕು ಒಂದೇ ದಿನದಲ್ಲಿ 11,850 ರೂಪಾಯಿ, ಜೂನ್ನಲ್ಲಿ 70,468 ರೂಪಾಯಿ, ಜುಲೈಯಲ್ಲಿ 59,696 ರೂಪಾಯಿ ಈ ರೀತಿ ಲಾಭ ಬುಕ್ ಮಾಡಿದ್ದಾರೆ. ಈ ಲಾಭದ ಮೇಲೆ MARKETWOLF ಯಾವುದೇ ಕಮಿಷನ್ ತಗೊಳ್ಳಲ್ಲ. ಈಗಾಗಲೇ MARKETWOLF 20 ಲಕ್ಷಕ್ಕೂ ಅಧಿಕ Download ಆಗಿದೆ. ಹಾಗಾದ್ರೆ ಯಾಕೆ ತಡ? ನೀವು ಕೂಡ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರೋ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಪರಿಶೀಲಿಸಿಕೊಳ್ಳಿ. ನರೇಂದ್ರ Modi ಅವರು ನೋಡಿ ನೇರ ನೇರ ಕೊಟ್ಟಿರೋ ಸಂದೇಶ ಏನು? ಎಷ್ಟು ಒತ್ತಡ ಬಂದರು ರೈತರು, ಮೀನುಗಾರರು ಮತ್ತು ಪಶುಪಾಲಕರು, ಸಣ್ಣ ಕೈಗಾರಿಕೆಗಳ ಉದ್ಯಮಿಗಳನ್ನು ಬಿಟ್ಕೊಡಲ್ಲ. ಇವರು ಟ್ರೇಡ್ ಡೀಲ್ಗೆ ಒಪ್ಪಂದ ಮಾಡ್ಕೊಂಡ್ಬಿಟ್ರೆ ನಾವು ನಮ್ಮ ಈ ಎಲ್ಲ ಕ್ಷೇತ್ರಗಳಿಗೆ ಅಮೆರಿಕ ಲಗ್ಗೆ ಇಡುತ್ತೆ. ನಂಬರ್ 1, ನಮ್ಮ ಭಾವನೆಗಳ ಜೊತೆ ಆಟ ಆಡ್ದಂಗೆ ಆಗುತ್ತೆ. ಅವರು ಬ್ಲಡ್ ಮೀಲ್ ಕೊಟ್ಟು ರಕ್ತ ಕುಡಿಸಿ ಹಸುಗಳನ್ನು ಸಾಕಿ ಆ ಹಾಲು ಕರೀತಾರೆ. ಆ ಹಾಲಿಂದ ಚೀಸ್ ಮಾಡಿ ಬೆಣ್ಣೆ ಮಾಡಿ ನಮಗೆ ಕಳಿಸ್ಕೊಟ್ರೆ ಭಾರತೀಯರ ಭಾವನೆಗಳಿಗೆ, ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಆಗುತ್ತೆ ಒಂದು. ಮತ್ತೆ ಡೈರಿ ಪ್ರಾಡಕ್ಟ್ಸ್ ನಮ್ಮ ಮಾರ್ಕೆಟ್ಗೆ ಲಗ್ಗೆ ಇಟ್ಟು ರೈತರಿಗೆ, ಹೈನುಗಾರಿಕೆ ನಂಬ್ಕೊಂಡಿರೋರಿಗೆ ಸಮಸ್ಯೆ ಆಗುತ್ತೆ. ಅವರ GM crops, genetically modified crops ಇಲ್ಲಿಗೆ ಲಗ್ಗೆ ಇಡೋದಕ್ಕೆ ನಾವು ಬಿಡಲ್ಲ ಅಂತ ಹೇಳಿದ್ದಾಗಿದೆ. ವಿವಿಧ ಕ್ಷೇತ್ರಗಳಲ್ಲಿ ನಮಗೆ ಸಮಸ್ಯೆ ಆಗುತ್ತೆ. ನಮ್ಮ ಹಿತ ಬಲಿ ಕೊಟ್ಟು ಇದು ವಿನ್ ವಿನ್ ಗೇಮ್ ಆಗ್ಬೇಕೇ ಬಿಟ್ರೆ ವಿನ್ ಲೂಸ್ ಗೇಮ್ ನಾವ್ಯಾಕೆ ಒಪ್ಕೊಳ್ಳೋಣ ಅನ್ನುವಂಥ ಕೌಂಟರ್ ಕೊಟ್ಟಿದ್ದಾಗಿದೆ. ಅದನ್ನೇ ಹೇಳಿದ್ದಾರೆ. ನಾವು ನಮ್ಮವ್ರನ್ನ ಬಿಟ್ಕೊಡಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಎಷ್ಟಾದ್ರೂ ಹೊರೆ ಹಾಕಿ ನೋಡೇ ಬಿಡೋಣ, ನಮ್ಗೆ ಆ ಶಕ್ತಿ ಇದೆ, ತಡ್ಕೊಳ್ತೀವಿ ಮತ್ತು ಅದಕ್ಕೆ ಉತ್ತರ ಕೊಡುವಂಥ ತಾಕತ್ತನ್ನು ನಾವು ಬೆಳೆಸ್ಕೊಂಡಿದ್ದೀವಿ ಅನ್ನುವಂಥ ನೇರ ನುಡಿಗಳನ್ನು Modi ಆಡಿರೋದು. ಎಲ್ಲೂ Trump ಹೆಸರು ಹೇಳ್ತಿಲ್ಲ. Trump ಮತ್ತು ಅಮೆರಿಕ ಅನ್ನೋದನ್ನು ಬಳಸದೆ ಅಮೆರಿಕಕ್ಕೆ ಹೆಂಗುರಿಸಬಹುದು ಹಂಗುರಿಸ್ತಾ ಇದ್ದಾರೆ Modi. ಭಾರತ ವಸ್ತುಗಳ ಮೇಲೆ Trump ಹೆಚ್ಚುವರಿ 25% ಸುಂಕದ ಗಡುವು ಬುಧವಾರದಿಂದಾನೇ ಜಾರಿಯಾಗುತ್ತೆ. ಈ ಹಿನ್ನೆಲೆಯಲ್ಲಿ ಅವರ ಹೇಳಿಕೆ ಮಹತ್ವ ಪಡ್ಕೊಂಡಿದೆ. Modi ಕೊಟ್ಟಿರುವಂತಹ ಕೌಂಟರ್, ಅಹಮದಾಬಾದ್ನಲ್ಲಿ 5,400 ಕೋಟಿ ರೂಪಾಯಿ ಮೌಲ್ಯದ ಕಾಮಗಾರಿಗೆ ಉದ್ಘಾಟನೆ ಮಾಡಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಈ ಕೌಂಟರ್ ಕೊಡ್ತಾರೆ.
ಡೆಡ್ ಲೈನ್ ಮುಗಿಯೋ ತನಕ ಕಾಯ್ತಾ ಇತ್ತು ಅಮೆರಿಕ, ಇನ್ನು ಒಪ್ಕೊಳ್ತಾರೆ, ಈಗ ಭಯ ಪಟ್ಟಿದ್ದಾರೆ 50% ಅಂದ್ರೆ ಏನು ಸುಮ್ಮನೆನಾ ಅಂತ. ಬಟ್ ಅಮೆರಿಕಾಗೆ ಸ್ಲ್ಯಾಬ್ ಕೊಡ್ತು ಭಾರತ ಎಲ್ಲ ಕಡೆಯಿಂದ. ಅವರ ಎಂಜಿನ್ ಕೊಡಲ್ಲ ನಮ್ಮ ಯುದ್ಧ ವಿಮಾನಕ್ಕೆ, ನಾವೇ ತಯಾರಿಸ್ತೀವಿ. ಫ್ರಾನ್ಸ್ನ ಸ್ಯಾಫ್ರನ್ ಜೊತೆ ಸೇರ್ಕೊಂಡು DRDO ನಮ್ಮ ದಶಕಗಳ ಕನಸನ್ನ ನನಸು ಮಾಡ್ತಿದೆ. ಕಂಪ್ಲೀಟ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡೋದಕ್ಕೆ ಫ್ರಾನ್ಸ್ ಒಪ್ಪಂದ ಮಾಡ್ಕೊಂಡಿದೆ ಈಗ. ಸೊ ಇಷ್ಟು ವರ್ಷಗಳಲ್ಲಿ ಆಗದೆ ಇರೋದು ನೋಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ರೀತಿ ಅಮೆರಿಕ ನಮಗೆ ರಿಜೆಕ್ಟ್ ಮಾಡಿ ನಮ್ಮ ರಕ್ಷಣಾ ವ್ಯವಸ್ಥೆಗೆ ಪೆಟ್ಟು ಕೊಡೋಕ್ ಬಂದ್ರೆ ನಮಗೆ ಬೇಡ ನಿಮ್ದು ಅಂತ ನಾವೇ ಬಾಗಿಲು ಕ್ಲೋಸ್ ಮಾಡಿದ್ದಾಯ್ತು. ಅವರು ಯುದ್ಧ ವಿಮಾನಗಳಿಂದ ಹಿಡಿದು ಎಂಜಿನ್ನಿಂದ ಹಿಡಿದು ನಮಸ್ಕಾರ ಅಂತ ಈಗ ಭಾರತವೇ ಬಾಗಿಲು ಬಂದ್ ಮಾಡಿದ್ ನೋಡಿದೀವಿ. ಮತ್ತು ಅವ್ರನ್ನ ಈ ಟ್ಯಾರಿಫ್ ಇಂದಾಗಿ ನಮ್ಮ ಜವಳಿ ಕ್ಷೇತ್ರಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಅದಕ್ಕೆ ಭಾರತ ಏನ್ ಮಾಡ್ತಿದೆ, ಯುರೇಷಿಯನ್ ಕಂಟ್ರಿ ಜೊತೆ ರಷ್ಯಾ ಮತ್ತು ಟೀಮ್ ಇದೆಯಲ್ವಾ, ಆ ರಾಷ್ಟ್ರಗಳ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದೆ. ಅಲ್ಲಿನ ಮಾರ್ಕೆಟ್ ನಮ್ಗೆ ಓಪನ್ ಆಗಿದೆ. ಈ ಅಮೆರಿಕ ಒಂದು ರಾಷ್ಟ್ರ ಆಟ ಆಡಿಸೋದನ್ನ ನಾವು ನಾಲ್ಕೈದು ಸಣ್ಣ ರಾಷ್ಟ್ರಗಳನ್ನ ಸೇರಿಸ್ಕೊಂಡು ಮತ್ತು ರಷ್ಯಾದ ದೊಡ್ಡ ಬಲದೊಂದಿಗೆ ಸಾಧಿಸೋದಕ್ಕೆ ಹೊರಟಿದ್ದೀವಿ. ನಮಗೆ ಪರ್ಯಾಯ ಮಾರ್ಗ ಹುಡ್ಕೊಂಡಾಗೇ ಬಿಟ್ಟಿದೆ. ಇವರ ಟ್ಯಾರಿಫ್ ಟ್ರೇಡ್ ಡೀಲ್ ಬೆಂಕಿ ಬೇಡ, ನಾವು ನಮ್ಮ ದಾರಿ ನೋಡ್ಕೊಳ್ತೀವಿ ಅಂತ ಭಾರತ ಸೆಡ್ ಹೊಡೆದಿದ್ದಾಗಿದೆ. ನೋಡಿ, Modi ಹೇಳ್ತಾ ಇರೋದು ಜಗತ್ತಲ್ಲಿ ಆರ್ಥಿಕ ಸ್ವಾರ್ಥದ ನೀತಿಗಳು ಜಾರಿಯಲ್ಲಿರುವುದನ್ನ ಕಾಣ್ತಾ ಇದ್ದೀವಿ, ನಮ್ಮ ದೇಶದ ನಾಗರಿಕರ ಹಿತಾಸಕ್ತಿ ರಕ್ಷಿಸೋದಕ್ಕೆ ಸೂಕ್ತ ಕ್ರಮವನ್ನ ಕೈಗೊಳ್ಳೋದಾಗಿ ಅವ್ರು ಹೇಳಿದ್ದಾರೆ. ಭಾರತದಲ್ಲಿ ತಯಾರಾದ ವಸ್ತುಗಳನ್ನ ಖರೀದಿಸಿ, ನಾವು ನಮ್ಮದನ್ನೇ ಖರೀದಿಸಿದ್ರೆ, ಜನ ಖರೀದಿ ಮಾಡೋಕೆ ಶುರು ಮಾಡಿದ್ರೆ ಡಿಮ್ಯಾಂಡ್ ನಮ್ಮ ವಸ್ತುಗಳಿಗೆ ಜಾಸ್ತಿ ಆದ್ರೆ ತಯಾರಿಕೆ ಕೂಡ ಅದೇ ರೀತಿ ಆಗುತ್ತೆ ಅಲ್ವಾ? ಸೊ ಜನ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ವ್ಯಾಪಾರಿಗಳು ಕೂಡ ನಮ್ಮ ಅಂಗಡಿಯಲ್ಲಿ ಕೇವಲ ದೇಶಿ ನಿರ್ಮಿತ, ಹೊರಗಡೆಯಿಂದ ತರಿಸ್ಕೊಳ್ಬೇಡಿ, ದೇಶಿ ನಿರ್ಮಿತ ವಸ್ತುಗಳನ್ನೇ ನಾವು ಮಾರ್ತೀವಿ ಅನ್ನುವಂಥ ನಿಯಮ ಮಾಡ್ಕೊಳ್ಬೇಕು, ಬೋರ್ಡ್ ಹಾಕೋಬೇಕು ಅನ್ನುವಂಥ ಮನವಿ ಮಾಡಿದ್ದಾರೆ, ಒಂದು ಅಭಿಯಾನ ಶುರು ಮಾಡಿದ್ದಾರೆ. 60-65 ವರ್ಷಗಳ ಕಾಲ ಆಳಿದ ಪಕ್ಷ ಈ ದೇಶವನ್ನು ಕೊಳ್ಳೆ ಹೊಡೆದಿದೆ. ಆಮದು ಹಗರಣಗಳನ್ನು ನಡೆಸ್ತಾ ಬೇರೆ ದೇಶಗಳ ಮೇಲೆ ಅವಲಂಬಿತ ಆಗಿ ಉಳಿಯುವಂತೆ ನಮ್ಮ ದೇಶ ಈ ಐತಿಹಾಸಿಕ ಪ್ರಮಾದದಲ್ಲಿ ದೊಡ್ಡ ಪೆಟ್ಟು ತಿಂದಿದೆ. ಕಾಂಗ್ರೆಸ್ ಹೆಸರು ಉಲ್ಲೇಖ ಮಾಡದೇನೆ ಅಟ್ಯಾಕ್ ಮಾಡ್ತಾ ಹೋಗ್ತಾರೆ. ಸೊ ಈ ದೇಶ ಐತಿಹಾಸಿಕವಾಗಿ ಯಾವ ತಪ್ಪಾಯ್ತಲ್ವಾ, ಅವತ್ತಾದ ಪರಿಣಾಮ ಇವತ್ತು ಅನುಭವಿಸ್ತಿದೀವಲ್ಲ. ಯಾರೋ ನಮ್ಮನ್ನ ಆಡಿಸ್ಬಿಡ್ತೀವಿ, ನಾವಿಲ್ದೆ ನೀವಿಲ್ಲ ಅಂತ ಹೇಳೋಕ್ ಬಂದ್ರೆ ನೋ, ಅಂಥ ಪರಿಸ್ಥಿತಿ ಉಳ್ಕೊಂಡಿಲ್ಲ ಅಂತ ಈಗ ಟೈಟ್ ಸ್ಲ್ಯಾಬ್ ಕೊಡ್ತಿದ್ದಾರೆ. Trump ತೆರಿಗೆಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ RBI ಕೂಡ ತಿರುಗೇಟ್ ಕೊಟ್ಟಿದೆ. ಆರ್ಥಿಕ ಬೆಳವಣಿಗೆಗೆ ಹೊಡೆತ ಬೀಳುತ್ತೆ ಸರಿ, ಆದ್ರೆ ಅದನ್ನ ತಡೆಯೋದಕ್ಕೆ ಕ್ರಮಗಳನ್ನ ಕೈಗೊಳ್ತೀವಿ ಅಂತ RBI ಕೂಡ ಸ್ಪಷ್ಟಪಡಿಸಿದೆ. ಸೊ ಇದೊಂದು ಟೀಮ್ ವರ್ಕ್. ಭಾರತ ಸರ್ಕಾರ, ಜನ, ವರ್ತಕರು, ಕೈಗಾರಿಕೆಗಳು, RBI ಎಲ್ಲ ಸೇರ್ಕೊಂಡು Trump ಮುಖವಾಡವನ್ನ ಕಳಚಿ ಭಾರತ ಸದೃಢವಾಗಿ ನಿಂತು ತೋರಿಸ್ಬೇಕಾಗಿದೆ ಅನ್ನುವಂಥ ಒಗ್ಗಟ್ಟು ಪ್ರದರ್ಶನ ಆಗ್ತಿದೆ. ನೋಡಿ, RBI ಅದನ್ನೇ ಹೇಳ್ತಾ ಇದೆ.
ಒಟ್ಟಾರೆ ಭಾರತದ ಮೇಲೆ ಪರಿಣಾಮ ಕಡಿಮೆ ಆದರೂ ಕೆಲವೊಂದು ವಲಯಗಳ ಮೇಲೆ ಪರಿಣಾಮ ಬೀಳುತ್ತೆ. ಜವಳಿ, ಚಿನ್ನಾಭರಣ ರಫ್ತು ಎಲ್ಲ ಕುಗ್ಗತ್ತೆ, MSMEಗಳಿಗೆ ಹೊಡೆತ ಬೀಳುತ್ತೆ. ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡೋಕೆ ಏನು ಬೇಕೋ ಅದನ್ನ ನಾವು ಮಾಡ್ತೀವಿ ಅಂತ RBI ಕೂಡ ಸ್ಪಷ್ಟಪಡಿಸಿದೆ. ಈಗ ಭಾರತದಲ್ಲಿ ನಮ್ಮ ಡೊಮೆಸ್ಟಿಕ್ ಕನ್ಸಂಪ್ಷನ್ ರೇಟಲ್ಲೇ ದೇಶ ನಡೆಸ್ಕೊಂಡು ಹೋಗೋ ಶಕ್ತಿ ಇದೆ, ಅದು ಗೊತ್ತಿರಲಿ ಅಮೆರಿಕಾಗೆ. ಇನ್ನೂ ಒದ್ದಾಡೋರು ಅಮೆರಿಕದವರು. ಅಲ್ಲಿ ಮ್ಯಾನುಫ್ಯಾಕ್ಚರರ್ಸ್ ಏನು ಮಾಡ್ತಿದ್ದಾರೆ, ಅಲ್ಲಿನ ಅವರದ್ದೇ ಪಕ್ಷದ ಜನ ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ. 25 ವರ್ಷಗಳಲ್ಲಿ ಅಮೆರಿಕ ಭಾರತದ ಸಂಬಂಧವನ್ನು ಎಷ್ಟು ಕಷ್ಟದಿಂದ ಕಟ್ಟಲಾಗಿತ್ತು, ಈಗ ಒಂದೇ ಸಲ ಮುರಿದು ಹಾಕಿದಿರಿ, ಅನುಭವಿಸ್ತೀರಿ. ಡೀಪ್ ಸ್ಟೇಟು, Trump ಯಾರಾದರೂ ಮಾಡ್ಕೊಂಡಿರ್ಲಿ ಈ ಸ್ಟ್ರಾಟಜಿನ, ನರೇಂದ್ರ Modi ಅಥವಾ ಕೇಂದ್ರ ಸರ್ಕಾರ, ಭಾರತದಲ್ಲಿ ಏನು ಸರ್ಕಾರ ಇದೆ ಅದನ್ನ ಸ್ಟೇಬಲ್ ಆಗಿದೆಯಲ್ವ ಈಗ ಸರ್ಕಾರ, ಸಮ್ಮಿಶ್ರ ಆಗಿದ್ದಕ್ಕೆ ಖುಷಿ ಪಟ್ಟರು, ಆದರೂ ಸ್ಟೆಬಿಲಿಟಿ ಕಾಣಿಸ್ತಿದೆ. ಅತಂತ್ರ ಮಾಡಬೇಕು, ಆಡಳಿತ ವಿರೋಧಿ ಅಲೆ ಎಬ್ಬಿಸ್ಬೇಕು ಅನ್ನೋದು ಕೂಡ ಇದೆಲ್ಲದರ ಹಿಂದಿರುವಂಥ ಬಿಗ್ ರೀಸನ್ ಅನ್ನುವಂಥ ಒಂದು ಆಯಾಮನೂ ಇದೆ. ಎಲ್ಲದಕ್ಕೂ ಈಗ ಸರ್ಕಾರ ಸೆಡ್ಡು ಹೊಡೆದಿದೆ. ಈ ಫೋನ್ ಕಾಲ್ ರಿಜೆಕ್ಷನ್ ವಿಚಾರ ಏನಾದರೂ ಸತ್ಯ ಆಗಿದ್ರೆ ಇದೆಯಲ್ಲ, ಪ್ರತಿಷ್ಠಿತ ಪತ್ರಿಕೆಯ ಈ ರಿಪೋರ್ಟ್, ಇದೊಂದು ಐತಿಹಾಸಿಕ ಹೆಜ್ಜೆಯಾಗತ್ತೆ ಭಾರತದಿಂದ. ಸಣ್ಣ ವಿಷಯ ಅಲ್ಲ, ಅಮೆರಿಕವನ್ನ ಈ ರೀತಿ ಕೆಣಕೋದು, ಚೀನಾಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಕೆರಳಿಸಿ ನಿಲ್ಲೋದು ಅಂದ್ರೆ. MARKETWOLF ಇದು ಈಗಾಗಲೇ ಭಾರತದಲ್ಲಿ 20 ಲಕ್ಷ ಜನ Download ಮಾಡಿಕೊಂಡಿರುವ ಅತಿ ವೇಗವಾಗಿ ಬೆಳೀತಾ ಇರುವ ಸೆಬಿ ರಿಜಿಸ್ಟರ್ಡ್ ಆ್ಯಪ್. ಇನ್ಯಾಕ್ ತಡ, ನಿಮ್ಮ ಟ್ರೇಡಿಂಗ್ ಜರ್ನಿಯನ್ನು ಈ ಮೂಲಕ ನೀವು ಶುರು ಮಾಡಬೇಕಂದ್ರೆ ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂತಹ ಲಿಂಕನ್ನು ಇಂಟ್ರೆಸ್ಟೆಡ್ ಇರೋರು Download ಮಾಡ್ಕೋಬಹುದು. Thank you.